ನೋಡಿ, ಈ ರೀತಿಯಾಗಿ ಸ್ವಲ್ಪ ಒತ್ತಿ ಒತ್ತಿ ಇಟ್ಕೊಂಡಿದ್ದೀನಿ. ನಾನು ಚಿಕ್ಕದಾಗೆ ಮಾಡ್ತಾ ಇದ್ದೀನಿ. ಅಲ್ಲೊಂದೊಬ್ಬೆ ರೆಡಿಯಾಗಿದೆ. ಮತ್ತು ಇಲ್ಲಿ ಸ್ವಲ್ಪ ಬೇಯ್ತಾ ಇದೆ. ನೀನು ತೋರ್ಸು.
Chakli ಮಾಡ್ತಾಯಿದ್ದೀನಿ. ಚಕ್ಲಿಗೆ ಅಂತೇಳಿ ನೋಡಿ ಒಂದು ಬಟ್ಲು ಅಕ್ಕಿ ಹಿಟ್ಟು ಪ್ಲೇಟಿಗೆ ಹಾಕ್ಕೋಬೋದು. ನಾನು ಪ್ಲೇಟಲ್ಲಿ ಕಲಸಲ್ಲ, ನಾನು ಯಾವಾಗಲೂ ಗ್ರೈಂಡರಲ್ಲೇ ಕಲಸೋದು. ಹಾಗಾಗಿ ಗ್ರೈಂಡರ್ಗೆ ಹಾಕ್ತಾಯಿದ್ದೀನಿ. ಈಗ ಒಂದು ಬೌಲ್ ಹಾಕಿದ್ದೀನಿ, ಎರಡು ಬೌಲ್ನ ಹಾಕ್ಕೊತಾ ಇದ್ದೀನಿ, ಮೂರು, ನಾಲ್ಕು, ಒಂದು ಬಟ್ಲು ಕಡಲೆನ ಹಾಕ್ಕೊತಾ ಇದ್ದೀನಿ. ಇದನ್ನು ಸಣ್ಣಗೆ ಪೌಡ್ರು ಮಾಡ್ಕೋಬೇಕು. ನಾನು ಎರಡು ಸ್ಪೂನ್ ಚಿಲ್ಲಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಎರಡು ಸ್ಪೂನ್ ಚಿಲ್ಲಿ ಪೌಡರ್ ಹಾಕೋತಿದ್ದೀನಿ. ನಿಮ್ಗೆ ಇನ್ನೂ ಖಾರ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಖಾರ ಕಡಿಮೆ ಬೇಕು ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಬೆಣ್ಣೆನ ಕರಗಿಸಿದ್ದೆ, ಬೆಣ್ಣೆನೂ ಕೂಡ ಇದಕ್ಕೆ ಹಾಕ್ಕೊತಾ ಇದ್ದೀನಿ, ಸೇರಿಸ್ಕೊತಾ ಇದ್ದೀನಿ. ಬೆಣ್ಣೆ, ತುಪ್ಪ, ಎಣ್ಣೆ ಏನು ಬೇಕಾದರೂ ಹಾಕ್ಕೋಬೋದು, ಆಪ್ಷನಲ್ಲು ನಿಮಗೆ ಬಿಟ್ಟಿದ್ದು. ಕಾಲು ಕಪ್ನಷ್ಟು ಬಿಳಿ ಎಳ್ಳನ್ನು ಹಾಕ್ಕೋತಿದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ನಾನು ಇಲ್ಲಿ ಒಂದೂವರೆ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಈಗ ನಾನು ಗ್ರೈಂಡರ್ನ ಆನ್ ಮಾಡ್ತೀನಿ. ಸ್ವಲ್ಪ ಬೆಣ್ಣೆ ಹಾಕಿರೋದು ಎಲ್ಲ ಕಡೆಗೂ ಸ್ಪ್ರೆಡ್ ಆಗಲಿ ಅಂತ ಆನ್ ಮಾಡ್ಕೊತೀನಿ. ಈ ರೀತಿ ಕೈಯಲ್ಲಿ ಕಲಿಸ್ಬೋದು, ನನಗೆ ಕೈ ಸ್ವಲ್ಪ ಪ್ರಾಬ್ಲಮ್ಮು, ಕಲಸೋದಕ್ಕಾಗಲ್ಲ, ಅದಕ್ಕೆ ನಾನು ಗ್ರೈಂಡರ್ನಲ್ಲೇ ಯಾವಾಗಲೂ ಮಾಡ್ಕೊಳ್ಳೋದು. ಈಗ ಇದಕ್ಕೆ ಕಡಲೆ ಪೌಡರು, ಕಡಲೆ ಪಪ್ಪು ಅಂತ ಹೇಳ್ತಾರೆ ನೋಡಿ, ಅದನ್ನು ಏನು ಪೌಡರ್ ಮಾಡ್ಕೊಂಡಿರ್ತೀರ ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಸಾರಿ ಸ್ವಿಚ್ ಆನ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬರಬೇಕು, ಆವಾಗ ತುಂಬ ಚೆನ್ನಾಗಿದೆ ಅಂತ. ಈಗ ಉಂಡೆ ಮಾಡೋಕ್ಕೆ ಹಿಂಗೆ ಸಿಗಬೇಕು ಹಿಂಗೆ. ಇವಾಗ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಮತ್ತು ಇನ್ನೂ ಸ್ವಲ್ಪ ಬೇಕು ನೀರು, ಅದಕ್ಕೆ ಇನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಹಿಟ್ಟಿನ ಅದಕ್ಕೆ ಬರ್ತಾ ಇದೆ.
ಹಬ್ಬದ ಕೆಲಸಗಳಲ್ವ, ತುಂಬ ಕೈಗಳು ನೋವು ಬರುತ್ತೆ. ಗ್ರೈಂಡರ್ ಇತ್ತು ಅಂದರೆ ಈ ಗ್ರೈಂಡರ್ನ ಕೂಡ ಈ ರೀತಿಯಾಗಿಯೂ ಯೂಸ್ ಮಾಡ್ಕೋಬೋದು, ನಾವು ಕೆಲಸ ಕೂಡ ಕಡಿಮೆ ಮಾಡ್ಕೋಬೋದು. ನೋಡಿ, ಇನ್ನು ಬೇಕು ನೀರು, ಅದಕ್ಕೆ ಇನ್ನು ಸ್ವಲ್ಪ ನೀರನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮಾಡಿಕೊಂಡು ನೋಡ್ಕೊಂಡು ನೋಡಿಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಳಿ. ನೀರು ಹಾಕ್ಕೊಂಡು ಬೇಕಾ ಬೇಡವಾ ಸಾಕಾಗತ್ತಾ ಅಂತ ನೋಡಿಕೊಂಡು ಕಲಿಸ್ಕೋಬೋದು. ನೋಡಿ, ಈ ರೀತಿ ಇನ್ನು ಬೇಕು, ಸ್ವಲ್ಪ ನೀರು ಅನ್ನಿಸ್ತಿದೆ, ಬಟ್ ಆದ್ರೂ ಸ್ವಲ್ಪ ತಳದಲ್ಲಿರೋ ಹಿಟ್ಟೆಲ್ಲ ಆಗಲಿ ನೋಡ್ಕೊಂಡು ಆಮೇಲೆ ಹಾಕ್ಕೊತೀನಿ. ನೋಡಿ, ಈಗ ಹಿಟ್ಟು ಈ ಹದಕ್ಕೆ ಬರ್ತಾ ಇದೆ. ಸಾಕು ಈ ಹದ ಇದ್ದರೆ, ಬಟ್ ಸಾಫ್ಟ್ ಆಗಬೇಕು. ಚೆನ್ನಾಗಿ ಸಾಫ್ಟಾಗಿ ಇದರಲ್ಲೇ ಕಲಿಸ್ಬಿಡ್ತೀನಿ ನಾನು, ಮತ್ತೆ ಕೈಯಲ್ಲಿ ಕಲಸೋದಕ್ಕೆ ಹೋಗಲ್ಲ. ಈ ರೀತಿಯಾಗಿ ಸಾಫ್ಟಾಗಿ ಕಲಿಸ್ಬೇಕು. ನೋಡಿ, ಈ ಹದಕ್ಕೆ ಚೆನ್ನಾಗಿ ಕಲ್ತ್ಕೊಂಡಿದೆ. ಈಗ ಒಂದು ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿಡೋಣ. ಸ್ವಲ್ಪ ಹೊತ್ತು, ಹತ್ತು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ಮುಚ್ಚಿಡಿ. ನೋಡಿ, ಈ ರೀತಿಯಾಗಿ ನಾನು ಮುಚ್ಚಿಟ್ಟಿದ್ದೀನಿ. ಸೈಡಿಗೆಲ್ಲ ಸ್ವಲ್ಪ ಆಯಲ್ನ ಹಾಕ್ಕೊಂಡಿದ್ದೀನಿ. ಆಯಲ್ ಹಾಕ್ಕೊಂಡು ಈ ರೀತಿ ನೋಡಿ ಮೆತ್ತಗಿದೆ. ಇದನ್ನು ಇದರೊಳಗಡೆ ಹಾಕ್ಕೊಂಡು ಎಷ್ಟು ಸಾಫ್ಟ್ ಇದೆ ನೋಡಿ. ಈ ರೀತಿ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ಇದು ಹಾಕ್ಕೊಂಡು ಸೈಡಲ್ಲಿ ಎಣ್ಣೆ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಒತ್ತಿ ಒತ್ತಿ ಇಟ್ಕೊಂಡಿದ್ದೀನಿ. ನಾನು ಚಿಕ್ಕದಾಗೆ ಮಾಡ್ತಾಯಿದ್ದೀನಿ. ಅಲ್ಲೊಂದೊಬ್ಬೆ ರೆಡಿಯಾಗಿದೆ. ಮತ್ತು ಇಲ್ಲಿ ಸ್ವಲ್ಪ ಬೇಯ್ತಾ ಇದೆ. ನೋಡಿ, ಕ್ರಿಸ್ಪಿಯಾದ chakli ರೆಡಿಯಾಗಿದೆ. ಹಂಗಂದರೆ ನೋಡಿ ಎಷ್ಟು ಚೆನ್ನಾಗಿ ಮುರ್ಕೊತಾ ಇದೆ ಅಂತೇಳಿ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ನಿಮಗೆ ಸ್ವಲ್ಪ ಕಲರ್ ಚೇಂಜ್ ಕಾಣಿಸ್ತಾ ಇದೆ. ಇಷ್ಟೊಂದು ಕೆಂಪುಗೇನಾಗಿಲ್ಲ, ಕಲರ್ ಇದೆ ನೋಡಿ. ಇಷ್ಟೇ ನಾನು ಮಾಡ್ಕೊಂಡಿದ್ದು, ಜಾಸ್ತಿ ಏನು ಮಾಡಲಿಲ್ಲ. ಜಾಸ್ತಿ ಯಾವುದೇ ಥರದ ಪದಾರ್ಥಗಳನ್ನ ಬಳಸ್ತೇನೆ. ಈಸಿಯಾಗಿ ಸಾಫ್ಟಾದ chakli ಮಾಡೋದು ಹೇಗೆ ಅಂತ ಇವತ್ತು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Video ಇಷ್ಟ ಆಯಿತು ಅಂದಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.